ಸೊ ಗೆಳೆಯರೇ, ನಾವು ಬೆಳಿಗ್ಗೆ <clears throat> ಶ್ರೀನಗರದಿಂದ ಕಾರ್ಗಿಲ್ಗೆ ಹೋಗ್ಬೇಕು ಸೋನ್ಮಾರ್ಗ್ ಮಾರ್ಗವಾಗಿ. ಇನ್ ಬಿಟ್ವೀನ್ ಏನಾಗಿದೆ, ಇಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ಇವತ್ತು ಸಂಡೇ. ಸೊ ಎಲ್ಲರೂ ಆ ರೂಟ್ಗೆ ಹೋಗುವಂಥ ಯಾತ್ರಿಗಳು, ಬಸ್ಸಸ್ ಅವು ಇವು ಎಲ್ಲ ಸ್ವಲ್ಪ ಜಾಮ್ ಆಗಿದೆ. ಒಂದು 10 ನಿಮಿಷ ಬೇಕಾಗ್ಬೋದು ಕ್ಲಿಯರ್ ಆಗಬೇಕಾದ್ರೆ. ಸೊ ಈ ಮಧ್ಯೆ ಸ್ವಲ್ಪ ಕೆಳಗಿಳಿದು ಇಲ್ಲಿ ನಿಸರ್ಗ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನೋಡಿ. Super, wonderful, fantastic. ನೋಡಿ, ನಿಸರ್ಗ ರುದ್ರ ರಮಣೀಯ ದೃಶ್ಯ. ಸೊ ಹಿಂದ್ಗಡೆನು ಟ್ರಾಫಿಕ್ ಜಾಮ್. ಏನಾಗಿದೆ, ಎಲ್ಲರೂ ನೇಚರ್ ನೋಡ್ಬೇಕು ನೋಡ್ಬೇಕಂತ ಬಂದು ನಿಸರ್ಗದ ಮೇಲೆ ಒಂಥರ ನಾವು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದೀವಿ ಏನೋ ಅನಿಸುತ್ತೆ. ಇದಕ್ಕೆಲ್ಲ ಪರ್ಮಿಷನ್ಸು ಎಲ್ಲ ಮಾಡ್ಬೇಕು ಇನ್ನು ಮುಂದೆ. ಲಿಮಿಟೆಡ್ ನಂಬರ್ ಆಫ್ ಪ್ಯಾಸೆಂಜರ್ಸ್ಗೆಲ್ಲ ಮಾಡ್ಬೇಕಷ್ಟೇ. ಇಲ್ಲಾಂದರೆ ನಿಸರ್ಗ ನಾವೆಲ್ಲ ಹಾಳು ಮಾಡಿಬಿಡ್ತೀವಿ.